ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಒಡಿಶಾದ ಭುವನೇಶ್ವರದ ಪ್ರಸನ್ನಕುಮಾರ್ ಬೆಹರಾ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಮುಕ್ತಿ ಮೋಕ್ಷ ಯಜ್ಞ ತರಗತಿಗಳು ಮತ್ತು ಗುರುಕುಲ ಪ್ರಕ್ರಿಯೆಗಳಿಗೆ ಹಾಜರಾದ ನಂತರ ನನ್ನೊಳಗೆ ಆಗಿರುವ ಬದಲಾವಣೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಜೀವನದಲ್ಲಿ ಯಾವುದೇ ಪರಿಸ್ಥಿತಿಯನ್ನು ಎದುರಿಸುವ ಭಯವನ್ನು ಹೊಂದಿದ್ದೆ. ಇತರರೊಂದಿಗೆ ಸಂವಹನ ನಡೆಸಲು ನನಗೆ ಹೆದರಿಕೆಯಾಗುತ್ತಿತ್ತು. ರಾಜ್ಯ ಸಾರ್ವಜನಿಕ ವಲಯದ ಉದ್ಯಮದಲ್ಲಿ ಹಿರಿಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದರೂ ಭಯ ಮತ್ತು ಆತಂಕದ ಕಾರಣದಿಂದ ನನಗೆ ನನ್ನತನವನ್ನು ವ್ಯಕ್ತಪಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ಹಲವಾರು ಬಾರಿ ಇದನ್ನು ಮನಗಂಡು ಈ ನಕಾರಾತ್ಮಕ ಭಾವನೆಗಳಿಂದ ಮುಕ್ತವಾಗಬೇಕೆಂದು ತೀರ್ಮಾನಿಸಿದ್ದೆ. ಆದರೆ ಅದು ನನ್ನಿಂದ ಅಸಾಧ್ಯವಾಗಿತ್ತು. ನನ್ನೊಳಗೆ ಹಲವಾರು ಸಂಘರ್ಷಗಳಿದ್ದವು. ಬಾಹ್ಯವಾಗಿ ನಾನು ಶಾಂತವಾಗಿದ್ದಂತೆ ಕಾಣುತ್ತಿದ್ದರೂ ಆಂತರಿಕವಾಗಿ ಬಹಳ ಅಶಾಂತತೆಯನ್ನು ಹೊಂದಿದ್ದೆ. ನನ್ನೊಳಗೆ ಸಂತೋಷ ಮತ್ತು ಆನಂದದ ಕೊರತೆಯಿತ್ತು. ಮಾರ್ಚ್ 2020ರಲ್ಲಿ ನಾನು ಆಲಯ ದರ್ಶನ ಹಾಗೂ ಇತರ ಗುರುಕುಲ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳ್ಳಲು ಪ್ರಾರಂಭಿಸಿದೆ ಮತ್ತು ಪ್ರತಿದಿನ 108 ಬಾರಿ ಮೂಲಮಂತ್ರವನ್ನು ಪಠಿಸತೊಡಗಿದೆ. ನನ್ನೊಳಗೆ ಕೆಲವೊಂದು ಬದಲಾವಣೆಗಳನ್ನು ಅನುಭವಿಸಿದೆ. ನನ್ನ ಆತಂಕ ಮಾಯವಾಯಿತು ಮತ್ತು ಭಯ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಯಿತು. ನಂತರ ನಾನು ಮುಕ್ತಿ ಮೋಕ್ಷ ಯಜ್ಞ ತರಗತಿಗಳಿಗೆ ಸೇರಿಕೊಂಡೆ. ಈ ತರಗತಿಗಳು ಮತ್ತು ಗುರುಕುಲ ಪ್ರಕ್ರಿಯೆಗಳಿಗೆ ನಿಯಮಿತವಾಗಿ ಹಾಜರಾಗುವುದರಿಂದ ನನ್ನಲ್ಲಿನ ಬದಲಾವಣೆಗಳು ಮತ್ತಷ್ಟು ಗಾಢವಾಗತೊಡಗಿದವು. ಈಗ ನಾನು ಯಾವುದೇ ಭಯ ಮತ್ತು ಆತಂಕವನ್ನು ಅನುಭವಿಸುವುದಿಲ್ಲ. ಯಾವುದೇ ಗೊಂದಲವನ್ನು ಸೃಷ್ಟಿಸದೆ ಆಲೋಚನೆಗಳು ಪ್ರವಹಿಸುತ್ತವೆ. ಯಾವುದೇ ಸನ್ನಿವೇಶವೂ ನನ್ನ ಮನಸ್ಸನ್ನು ವಿಚಲಿತಗೊಳಿಸಿದಾಗ ಸ್ವಲ್ಪ ಸಮಯದೊಳಗೆ ಗೊಂದಲವು ದೂರವಾಗುತ್ತದೆ. ಈಗ ನಾನು ನನ್ನೊಳಗೆ ನಿಶ್ಶಬ್ದತೆ ಮತ್ತು ಪ್ರಶಾಂತತೆಯನ್ನು ಅನುಭವಿಸುತ್ತಿದ್ದೇನೆ. Sri Paramjyothi ಭಗವತಿ ಭಗವಾನರೊಂದಿಗಿನ ನನ್ನ ಬಂಧವು ಇನ್ನಷ್ಟು ಬಲಗೊಂಡಿದೆ. ಅವರು ನನ್ನನ್ನು ನೋಡಿಕೊಳ್ಳುತ್ತಿದ್ದಾರೆ ಮತ್ತು ನನ್ನ ಪ್ರಾರ್ಥನೆಗಳನ್ನು ಪೂರೈಸುತ್ತಿದ್ದಾರೆ. ಅವರ ಕೃಪೆಯಿಂದ ವೈದ್ಯ ವೃತ್ತಿಯಲ್ಲಿರುವ ನನ್ನ ಏಕೈಕ ಮಗಳು ತನ್ನ ಆಯ್ಕೆಯ ಸ್ಥಳದಲ್ಲಿ ನಿಯೋಜನೆಗೊಳ್ಳಲು ಸಾಧ್ಯವಾಯಿತು. ನಮ್ಮ ಮಗಳಿಗಾಗಿ ಯೋಗ್ಯ ಸಂಗಾತಿಯನ್ನು ಕೂಡ ಹುಡುಕಿದೆವು. ನನ್ನ ಜೀವನವು ಈಗ ಪರಿಪೂರ್ಣವಾಗಿದೆ ಹಾಗೂ ನನ್ನ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವೂ ಇದೆ. ನನ್ನ ಜೀವನದಲ್ಲಿ ಇಂತಹ ಅದ್ಭುತ ಮಹತ್ತರವಾದ ಬದಲಾವಣೆಗಳನ್ನು ಅನುಗ್ರಹಿಸಿದ Sri Paramjyothi ಭಗವತಿ ಭಗವಾನರಿಗೆ ನಾನು ನನ್ನ ಹೃದಯಾಂತರಾಳದಿಂದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ಅವರ ಪಾದಕಮಲಗಳಲ್ಲಿ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.